You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ನೋಡ್ರಿ. ಇದು ಸಂಡೇ ಬೆಳಗ್ಗೆನ ನಾನು ಎದ್ದಿದ್ನಿ ಬೇಗನ. ನಮ್ಮ ಮನೆಯವ್ರದ್ದು ಇವತ್ತು ಕೆಲಸ ಇತ್ತು, ಅವ್ರು ಕೆಲ್ಸಕ್ಕೆ ಹೊಂಟಿದ್ರು. ಹಾಗಾಗಿ ಬೇಗನ ಆ್ಯಸ್ ಯೂಶ್ವಲ್ ಡೈಲಿ ಹೆಂಗೆ ಹೇಳ್ತೇನಲ್ಲ ಹಂಗೆ ಬೇಗ ಎದ್ದಿದ್ನಿ. ಆದ್ರೆ ಗ್ಯಾಸ್ ಒಂದು ಖಾಲಿ ಆಗಿತ್ತಲ್ಲ ಹಿಂದಿನ ದಿವಸ, ಅವರ ತಂದೆ ಕೊಟ್ಟಿರಲಿಲ್ಲ. ಸ್ಯಾಟರ್ಡೇ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆಗೆ ಒಂದು ಸರಿ ಅವ್ರದ್ದು ಸೇಟುಗಳ್ದು ಅಂಗಡಿ ಬಂದಿರ್ತೈತಲ್ಲ, ಹಾಗಾಗಿ ಅವ್ರು ಗ್ಯಾಸ್ ತಂದು ಕೊಟ್ಟಿರಲಿಲ್ಲ. ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡೀನಿ, ಅವ್ರು 10 ಗಂಟೆ ಆಗ್ತತಿ ಅಂತ ಹೇಳಿರೋ ತಂದು ಕೊಡೋಕೆ. ಅದಕ್ಕಾಗಿ ಇಂಡಕ್ಷನ್ ಒಳಗನ ಹಾಲು ಕಾಯಿಸೋದು, ಆಮೇಲೆ ಚಹಾ ಮಾಡ್ಕೊಂಡು ಕುಡಿಯೋದು ಮಾಡಿದ್ವಿ. ಬೇಗ ತಂದು ಕೊಡ್ರಿ ಅಂತ ಮತ್ತೆ ಫೋನ್ ಮಾಡಿ ಹೇಳೀನಿ, ಖರೆ ಅವ್ರು ಲೇಟ್ ಆಗ್ತತಕ್ಕ 10 ಗಂಟೆಗೆ ತಂದು ಕೊಡ್ತೀನಿ ಅಂದರು. ಇನ್ನೇನು ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ಅದ್ರ ಮ್ಯಾಲನ ನಾನು ನಾಷ್ಟಾಕನು ರೆಡಿ ಮಾಡ್ಕೊಂಬಿಟ್ನಿ ಇವತ್ತು. ಹಂಗೆ ಈ ಕಾರ್ಪೆಟ್ ಸ್ವಲ್ಪ ಬ್ರಷ್ ಮಾಡಬೇಕಿತ್ತು, ಅದನ್ನು ನಾನು ಎಲ್ಲ ಬ್ರಷ್ ಮಾಡಿ ತೆಗ್ದಿಡಾಕತ್ತೀನಿ. ವಾರಕ್ಕೆ ಒಂದು ಸರಿ ಅಂತೂ ಮಿಸ್ ಮಾಡ್ದೆ ಮಾಡಿರ್ತೀನಿ, ಆದ್ರೆ ಒಂದೊಂದು ಸರಿ ಮರ್ತು ಬಿಟ್ನಿ ಅಂದ್ರೆ ನೋಡಿರಿ ಅದ್ರೊಳಗೆ ಎಷ್ಟೊಂದು ಕೂದಲದಾವ ಅಂತೇಳಿ, ಸಿಕ್ಕಾಪಟ್ಟೆ ಕೂದಲು ಕಾಣಿಸಂಗೇನ ಇಲ್ಲ. ಮತ್ತು ನಾವು ಇದನ್ನು ಹಿಂಗೆ ಬ್ರಷ್ ಮಾಡ್ದನ ಹಂಗೆ ತೊಳೆದೀವಿ ಅಂತಂದ್ರೆ ಆ ಕೂದಲಂತೂ ಹೋಗೋದನ ಇಲ್ಲ, ಅಲ್ಲೇ ಇರ್ತಾವೆ. ಅದಕ್ಕಾಗಿ ಈ ರೀತಿ ನಾನು ಬ್ರಷ್ ಮಾಡಿರ್ತೀನಿ ಅವಾಗವಾಗ. ಅದು ಸ್ವಲ್ಪ ಸುಟ್ಟೆನು ನೋಡ್ರಿ, ಅಲ್ಲೇ ಐರನ್ ಮಾಡೋಕ್ಕೆ ಹೋಗಿ ಒಂಚೂರು ಕಾರ್ಪೆಟ ಸುಟ್ಟೆನಿ. ಕಾರ್ಪೆಟ್ ಎಲ್ಲ ಬ್ರಷ್ ಮಾಡಿ ಎತ್ತಿಟ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಗುಡಿಸಿ ಇವಾಗ ಉಪ್ಪಿಟ್ಟು ಮಾಡತ್ತೇನೆ ನೋಡ್ರಿ. ಅದ್ರ ಮ್ಯಾಲನ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತೇನಂದ್ರಲ್ಲ, ಅದಕ್ಕಾಗಿ ಬೇಗ ಉಪ್ಪಿಟ್ಟು ಮಾಡಾಕತ್ತೀನಿ. ಅವರು ತಿನ್ಕೊಂಡು ಹೋಗ್ತೇನಂದ್ರು. ಸಣ್ಣ ರವದ ಉಪ್ಪಿಟ್ಟು ಮಾಡತ್ತೇನೆ ನೋಡ್ರಿ ಇವತ್ತು. ಹುಟ್ಟನ್ ರವದ ಉಪ್ಪಿಟ್ಟು ನಮಗೂ ತಿಂದು ತಿಂದು ಬೇಸರ ಆಗಿಬಿಟ್ಟಿತ್ತು. ಇದೇನು ಸಣ್ಣ ರವದ ಉಪ್ಪಿಟ್ಟು ಐತಲ್ಲ, ಇದು ನನಗೊಂಥರ ಫೇವ್ರೇಟ್. ಇದು ಬಿಸಿ ಬಿಸಿ ಇರುವಾಗ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಕತಿ ಇದು. ಮತ್ತು ಈ ಉಪ್ಪಿಟ್ಟನ್ನ ನಾವು ತೆಳುವಾಗ ಮಾಡಬೇಕು, ಭಾಳ ಗಟ್ಟಿ ಮಾಡಬಾರ್ದು. ತೆಳುವಾಗೆ ಮಾಡ್ಕೊಂಡು ತಿನ್ನಬೇಕು, ಟೇಸ್ಟ್ ಅಂತ ಅಗ್ದಿ ಮಸ್ತ್ ಇರ್ತೈತೆ ನೋಡಿರಿ. ಇವತ್ತು ನಾಷ್ಟಕ್ಕೆ ಇದು ಸಣ್ಣ ರವದ ಉಪ್ಪಿಟ್ಟು ಮಾಡೀನಿ. ಮಾಡಿ ನಾಷ್ಟ ಮಾಡಿಕೊಂಡು ಮತ್ತು ಹಂಗೆ ಮಧ್ಯಾಹ್ನದ ಕೆಲಸನ ಶುರು ಮಾಡ್ಕೊಂಡೇನ. ಇವತ್ತು ಅವರು ಗ್ಯಾಸ್ ತಂದು ಕೊಡಬೇಕಾದ್ರೆ ಲೇಟ್ ಆಗಿಬಿಡ್ತು. ಮಧ್ಯಾಹ್ನಕ್ಕೆ ಅಡುಗೆ ಏನೂ ಮಾಡೋಕ್ಕೆ ಹೋಗಲಿಲ್ಲನ, ಇದು ಉಪ್ಪಿಟ್ಟನ್ನು ಸ್ವಲ್ಪ ಇತ್ತು. ಮತ್ತು ಮಧ್ಯಾಹ್ನಕ್ಕೆ ಏನದು ರೈಸ್ ಮಾಡಿಬಿಟ್ನಿ. ರೈಸ್ ಮಾಡಿ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ವಿ ಇವತ್ತು. ಅವ್ರು ಲೇಟಾಗಿ ಗ್ಯಾಸ್ ತಂದು ಕೊಟ್ರಲ್ಲ, ಅದಕ್ಕಾಗಿ. ಇವಾಗ ಇಂಡಕ್ಷನ್ ಮೇಲನ ನೋಡಿರಿ ಒಂದು ಹೇರ್ ಆಯಿಲ್ ರೆಡಿ ಮಾಡ್ಕೊಳಕತ್ತಿದ್ದೆ ನಾನು. ತೋರಿಸಿದ್ದೀನಿ ಸುಮಾರು ಸರಿ ವಿಡಿಯೋದಲ್ಲಿ, ಆದ್ರೆ ಭಾಳ ಜನ ನನಗೆ ಕೇಳತ್ತಿರ್ತಾರೆ, ನನ್ನ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ. ಅದಕ್ಕಾಗಿ ಮತ್ತು ಈಗ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಒಂದು ಬಾಳ್ಗಿಗೆ ನೋಡಿರಿ ನಾನು ಒಂದು ಎಷ್ಟಿದು 250 ml ಐತೆ ನೋಡ್ರಿ ಅದು ಕೊಬ್ಬರಿ ಎಣ್ಣೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ದಾಸವಾಳದ ಎಲೆ, ಕರಿಬೇವು ಮತ್ತು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇವಿನ ಎಲೆ ಸಿಕ್ಕರೆ ನೀವು ಬೇವಿನ ಎಲೆನೂ ಹಾಕ್ಕೋಬೋದು. ಆಮೇಲೆ ದಾಸವಾಳದ ಹೂವು ಹಾಕ್ಕೊಳತ್ತೇನೆ ನೋಡಿರಿ. ಇವತ್ತು ನಾನು ಈ ಎಣ್ಣೆ ರೆಡಿ ಮಾಡೋಕೆ ಮೇನ ಇದೆ ನೋಡಿರಿ, ಹೂವು ಇದ್ದು ಇವತ್ತು. ನಮ್ಮ ಮೇಲ್ಗಡೆ ಮನೆಯವ್ರು ಅವ್ರು ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ ಅವ್ರು. ಹಾಗಾಗಿ ಹೂವು ಜಾಸ್ತಿ ಇದ್ದು ಗಿಡದೊಳಗೆ. ನಾನು ಎದ್ದು ಬಾಗ್ಲ ಕಸ ಹೊಡಿಯುವಾಗ ನೋಡೀನಿ, ಹೂವು ಯಾರೂ ಹರ್ಕೊಂಡಿರ್ಲಿಲ್ಲಲ್ಲ. ಸರಿ ಆಯ್ತು, ಇವತ್ತು ಹೇರ್ ಆಯಿಲ್ ಮಾಡಿರಾತಂತೇಳಿ ನಾನೆಲ್ಲ ಹರ್ಕೊಂಡು ಬಂದು ಇವತ್ತು ಹೇರ್ ಆಯಿಲ್ ಮಾಡತ್ತೀನಿ. ಎಲ್ಲನೂ ಹಾಕ್ಕೊಂಡು ನೋಡಿರಿ, ಈ ರೀತಿ ಎಣ್ಣೆ ಒಳಗೆ ನಾವು ಕುದಿಸ್ಬೇಕು. ಈ ಚಂದಾಗ ಎಲ್ಲ ಎಲೆ, ಹೂವು ಮತ್ತು ಮೆಂತ್ಯ ಕಾಳು ಎಲ್ಲನೂ ರಸ ಬಿಡಬೇಕು. ಆವಾಗ ಇದು ಒಂಥರ ಸ್ಮೆಲ್ಲು ಘಮ ಘಮ ಅಂತ ಬರತ್ತಿರ್ತೈತಿ. ಇವಾಗ ಸಾಂಬಾರು ಈರುಳ್ಳಿ ಸಿಗ್ತಾವೆ ಸಣ್ಣ ಸಣ್ಣ, ಆ ಸಾಂಬಾರು ಈರುಳ್ಳಿ ಇದ್ರಂತೂ ಇನ್ನೂ ಅಗದಿ ಚಲೋ ಆಗ್ತೈತಿ. ಅವು ಸಿಕ್ಕರೆ ಅವನ್ನೂ ಹಾಕೋಬೋದು ನೀವು. ಮತ್ತು ಬೇವಿನ ಎಲೆ ಮಿಸ್ ಮಾಡಬೇಡ್ರಿ, ಸಿಕ್ಕರೆ ಹಾಕ್ಕೊಂಡು ಮಾಡಿರಿ ಎಣ್ಣೆನ. ನನಗಿಲ್ಲಿ ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಹೇರ್ ಆಯಿಲ್ನ ರೆಡಿ ಮಾಡಿಟ್ನಿ, ಕುದಿಸಿ ಅದನ್ನು ಪೂರ್ತಿ ತಣ್ಣಗೆ ಹಾಕ್ಬಿಟ್ನಿ. ಆಮೇಲೆ ಸೋಸ್ಕೊಂಡ್ರೆ ಆತಂತೇಳಿ ಮುಚ್ಚಳ ಮುಚ್ಚಿ ಇಟ್ನಿ. ಸಾನ್ವಿ ಇವತ್ತು ಹೇರ್ ಕಟ್ ಮಾಡಮ್ಮ ಅಂಥೇಳಿ ಅನ್ನತ್ತೇಳಿ ನೋಡ್ರಿ. ಆಕಿ ಭಾಳ ದಿವಸ ಆತು ನನಗೆ ಹೇರ್ ಕಟ್ ಮಾಡಿ ಮಾಡಿ ಅನ್ನಕತ್ತಿ. ಸ್ನಿಗ್ಧ ಯಾವಾಗ ಮಾಡಿಸ್ಕೊಂಡು ಬಂದಾಳಲ್ಲ ಅವಾಗಿಂದನೂ ಈಕಿ ಕೇಳಾಕತ್ತೇಳಿ ನನಗೆ ಹೇರ್ ಕಟ್ ಮಾಡಮ್ಮ, ಬಾಬ್ ಕಟ್ ಮಾಡಂತೇಳಿ. ನಾ ಶ್ರಾವಣ ಐತಿ ಬ್ಯಾಡಮ್ಮ ಮಾಡೋದಂತೇಳಿ ಆಕೆಗೆ ಹೇಳಿಬಿಟ್ಟಿದ್ನಿ. ನಿನ್ನೆ ಅಮಾವಾಸ್ಯೆ ಆಗಿತ್ತಲ್ಲ, ಶ್ರಾವಣ ಮುಗೀತು ಅಂಥೇಳಿ ಆಕೆಗೆ ಗೊತ್ತಾಯಿತು. ನಾನು ನಮ್ಮ ಮನೆಯವ್ರು ಮಾತಾಡ್ಕೊಳ್ಳುವಾಗ ಆವಾಗ ಆಕಿ ಅಮ್ಮ ಶ್ರಾವಣ ಮುಗಿದ್ಮೇಲೆ ಕಟ್ ಮಾಡ್ತೇನೆ ಅಂದಿದ್ದೆಲ್ಲ, ನನಗೆ ಇವಾಗ ಕಟ್ ಮಾಡು ಅಂತ ನಿಂತ್ಲು. ಸರಿ ಆಯ್ತು, ಆಕಿಗೇನು ಜಾಸ್ತಿ ಬಂದಾವ ಕೂದಲ, ಸರಿ ಒಂಚೂರು ಟ್ರಿಮ್ ಮಾಡಿರಾತಂತೇಳಿ ಇವತ್ತು ನಾನು ಮನೆಯೊಳಗನ ಹೇರ್ ಕಟ್ ಮಾಡೀನಿ ನೋಡ್ರಿ ಆಕಿಗೆ. ಯಾವಾಗಲೂ ಅಷ್ಟೇ ನಾನು ಇವಾಗ ಮನೆಯೊಳಗೆ ಮಾಡಿರ್ತೇನೆ, ಸುಮ್ಮನೆ ಪಾರ್ಲರ್ ಕರ್ಕೊಂಡು ಹೋಗಂಗಿಲ್ಲ. ಅಲ್ಲೇ ಅವರು ಸಿಕ್ಕಾಪಟ್ಟೆ ದುಡ್ಡು ತೊಗೋತಾರೋ ಮತ್ತು ನನಗೆ ಅಷ್ಟೊಂದು ನೀಟಾಗಿ ಮಾಡ್ತಾರಂತ ಅನ್ನಿಸ್ಲಿಲ್ಲ. ಒಂದೆರಡು ಸರಿ ನಾನು ಪಾರ್ಲರಲ್ಲಿ ಮಾಡಿಸ್ಕೊಂಡು ಬಂದಿದ್ನಿ, ಅಷ್ಟು ಕರೆಕ್ಟಾಗಿ ಏನು ಮಾಡಲಿಲ್ಲ ಅವ್ರು. ನಾ ಮನೆಯೊಳಗೆ ಹೆಂಗೆ ಮಾಡ್ತಾನೆ ಅವರು ಹಂಗನ ಮಾಡಿರು. ಅದಕ್ಕಾಗಿ ಬೇಡ, ನಾನು ಮನೆಯೊಳಗೆ ಕಟ್ ಮಾಡಿರಾತಂತೇಳಿ ಇವಾಗ ಮನೆಯೊಳಗನ ಕಟ್ ಮಾಡಿರ್ತೇನೆ ನೋಡಿರಿ. ಈ ರೀತಿ ಇಷ್ಟು ಶಾರ್ಟ್ ಮಾಡಿದ್ದಾನೆ, ಎಷ್ಟು ಚಂದ ಉದ್ದು ಬಂದಿದ್ದು. ಆಮೇಲೆ ಕಟ್ ಮಾಡಿದಾದ್ಮೇಲೆ ನನಗೆ ಒಂಥರ ಬೇಜಾರಾಗಕ್ಕಿತ್ತು, ಅಯ್ಯೋ ಎಷ್ಟೊಂದು ಕೂದಲಿದ್ದು ಅವನ್ನೆಲ್ಲ ಕಟ್ ಮಾಡಿಬಿಟ್ನಲ್ಲ ಅಂಥೇಳಿ. ಮತ್ತು ಇರಲಿ ಬಿಡಪ್ಪ, ಇನ್ನೂ ಸಣ್ಣಕ್ಕೆದಾಳು, ಮತ್ತು ಬರ್ತಾವಕ್ಕಿ ಕೂದಲು ಅಂಥೇಳಿ ನಾನೇ ಸಮಾಧಾನ ಮಾಡ್ಕೊನೆ. ಆಮೇಲೆ ಆಕೆಗೆ ತಲೆ ಸ್ನಾನ ಮಾಡಿಸಿನಿ ನೋಡಿರಿ. ಮಾಡಿಸಿ ಮಧ್ಯಾಹ್ನ ನಾನು ವ್ಲಾಗ್ ಮಾಡಲಿಲ್ಲ, ಯಾಕಂದ್ರೆ ಬರೀ ಅನ್ನ ಅಷ್ಟು ಮಾಡೀನಿ. ಆಮೇಲೆ ಅನ್ನ ತುಪ್ಪ ತಿಂದು ಸಾನ್ವಿ ನಾನು ಮಲ್ಕೊಂಬಿಟ್ಟಿವಿ. ಆಮೇಲೆ ಸಂಜೆ ಮುಂದೆ ಎದ್ದೀವಿ. ಎದ್ದ ಮೇಲೆ ಆಕೆ ಹೇಳೀನಿ, ಮಧ್ಯಾಹ್ನ ನೋಡಮ್ಮ ವೀಡಿಯೋನ ಮಾಡಿಲ್ಲಮ್ಮ, ಬಾಯಲ್ಲಿ ತೋರಿಸ್ಬಾ ಅಂತನ ನಾ ಬಂದು ತೋರ್ಸಕತ್ತಿದ್ಲು. ಈ ರೀತಿ ಆಗೈತೆ ನೋಡ್ರಿ ಆಕಿ ಕಟಿಂಗ. ಒಟ್ಟು ಆಕಿಗೆ ಈ ರೀತಿ ಕೂದಲ ಬಿಟ್ಕೊಂಡು ಅಡ್ಡಾಡೋದು ಬೇಕಾಗಿತ್ತು. ಇವಾಗ ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡಕತ್ತೀನಿ ನೋಡ್ರಿ. ಏನಂದ್ರೆ ಪಾಲಕ್ ರೈಸ್ ಮಾಡಕತ್ತೀನಿ. ಒಂದು ಬಾಳ್ಗಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ ಮತ್ತು ಲವಂಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಂದು ಈರುಳ್ಳಿ.
ಒಂದು ಟೊಮೆಟೊ, ದೊಡ್ಡದ ಒಂದು ಟೊಮೆಟೊ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಪುದೀನ ಸೊಪ್ಪಿದ್ರೆ ಪುದೀನನೂ ಹಾಕೋರಿ, ನನ್ನ ಹತ್ರ ಪುದೀನ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಮತ್ತು ಸೋಂಪಿದ್ರೆ ಸೋಂಪನ್ನು ಹಾಕೋರಿ. ನಮ್ಮ ಮನೆಯೊಳಗೆ ಸೋಂಪು ಅದಾವು, ಜಾಸ್ತಿ ಅದಾವು. ಅವು ಸ್ವಲ್ಪ ಈ ತಂಪಿಗೆ ಒಂಥರ ಬೂಸ್ಟ್ ಬಂದಂಗೆ ಆಗಿಬಿಟ್ಟಾವು, ಅವನ್ನೆಲ್ಲ ಬಿಸಾಕ್ಬೇಕಂತ ಇಟ್ಟನ್ ಹಾಗಾಗಿ ಹಾಕ್ಕೊಂಡಿಲ್ಲ. ಲಾಸ್ಟಿಗೆ ಸ್ವಲ್ಪ ನೋಡಿರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಚೆಂದಾಗ ನಾನು ಫ್ರೈ ಮಾಡ್ಕೊಂಡಿದ್ದೇನೆ. ಇದನ್ನು ಫ್ರೈ ಮಾಡಿ ಇದನ್ನು ತಣ್ಣಗೆ ಹಾಕ್ಬಿಡಬೇಕು, ಪೂರ್ತಿ ತಣ್ಣಗಾಗಬೇಕಿದು. ಒಂದು ಪ್ಲೇಟ್ ಒಳಗೆ ಎತ್ತಿ ಇಡಾಕತ್ತೀನಿ. ಆಮೇಲೆ ಅದೇ ಬಾಳ್ಗಿಗೆನ ನೋಡಿರಿ ಏನದು ತೊಳೆದಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪು ಹಾಕ್ಕೊಳಕತ್ತೀನಿ. ಪಾಲಕ್ ಸೊಪ್ಪು ಹಾಕಿ ಒಂದು ಕಟ್ಟಷ್ಟು ತೊಗೊಂಡಿದ್ದೇನೆ ನಾನು, ದೊಡ್ಡದು ಒಂದು ಕಟ್ಟು ಪಾಲಕ್ ಸೊಪ್ಪು ಹಾಕಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಇದನ್ನು ಫುಲ್ ಇದು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡಿದ್ನಿ. ಅವಾಗ ನನಗೊಬ್ಬರು ಕಮೆಂಟ್ ಮಾಡಿದರು, ಇದನ್ನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂಥೇಳಿ. ಮತ್ತು ನಾನು ಈ ವಿಡಿಯೋನೂ ಮಾಡಿದ್ದೀನಿ ಸುಮಾರು ಸರಿ, ಆದರೆ ಇವಾಗ ಸಿಗಂಗಿಲ್ಲ ಬೇಗ ವೀಡಿಯೋಸ್ ಒಳಗೆ, ಅದಕ್ಕಾಗಿ ಕಮೆಂಟ್ ಮಾಡ್ತಾರೋ ಹಂಗೆ ಆಯ್ತು ಅಂಥೇಳಿ ಇವತ್ತಿನ ವೀಡಿಯೋದೆಲ್ಲ ಶೇರ್ ಮಾಡ್ಕೊಳಕತ್ತಿದ್ದು ನೋಡಿರಿ. ಪಾಲಕ್ ಸೊಪ್ಪನ್ನು ಎಲ್ಲ ಫ್ರೈ ಮಾಡಿ ಇವಾಗ ಅದ ಪ್ಲೇಟಿಗೆನ ಎತ್ತಿ ಆರಕ್ಕೆ ಇಟ್ಕೊಳಕತ್ತೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳಕತ್ತೀನಿ. ಪೂರ್ತಿ ತಣ್ಣಗಾಗೈತೆ ನೋಡಿರಿ. ನಾನು ಇದನ್ನು ಸ್ವಲ್ಪ ಫ್ಯಾನ್ ಕೆಳಗಡೆ ಇಟ್ಟು ಬಂದಿದ್ನಿ, ಅದಕ್ಕಾಗಿ ಬೇಗ ಇದು ತಣ್ಣಗಾಯಿತು. ಇವಾಗ ಇದನ್ನು ನೈಸಾಗಿ ನಾನು ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಕುಕ್ಕರಲ್ಲಿ ಮಾಡ್ತೀನಿ, ಆದರೆ ಇವತ್ತು ಬಾಳ್ಗೆ ಒಳಗೆ ಮಾಡಾಕತ್ತೀನಿ ನೋಡಿರಿ. ಒಂದು ಬಾಳ್ಗೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ, ಆಮೇಲೆ ಅನಾನಸ್ ಹೂವು ಹಾಕ್ಕೊಂಡಿದ್ದೀನಿ, ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಇದಕ್ಕೆ ರುಬ್ಬಿ ಏನು ಇಟ್ಕೊಂಡಿದ್ದೀವಲ್ಲ ಪೇಸ್ಟು ಅದನ್ನು ಹಾಕ್ಕೊಂಡು ನಾವು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಪಾಲಕ್ ರೈಸ್ನ ಬೆಸ್ಟ್ ಅಂದ್ರೆ ಹಿಂಗೆ ಬಾಳ್ಗೆ ಒಳಗೆ ಮಾಡ್ಕೊರಿ. ಕುಕ್ಕರ್ ಒಳಗಾದ್ರೆ ಕೆಳಗಡೆದೆಲ್ಲ ಸೀದೋಗ್ಬಿಡ್ತತಿ. ನಾನು ಸುಮಾರು ಸರಿ ಮಾಡಿದ್ದೀನಿ. ಕುಕ್ಕರಲ್ಲಿ ಮಾಡ್ರೆ ನಾವು ಇದನ್ನು ಹೈ ಫ್ಲೇಮಲ್ಲಿ ಇಡೋ ಹಾಗಿಲ್ಲ, ಲೋ ಫ್ಲೇಮಲ್ಲಿ ಇಟ್ಟು ಕೂಗಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರಂತೂ ಮುಗಿದು ಹೋತು, ಕೆಳಗಡೆದೆಲ್ಲ ಸೀದೋಗ್ಬಿಡ್ತತಿ. ನಾನು ಅದಕ್ಕೆ ಇವತ್ತು ಬಾಳ್ಗೆ ಒಳಗೆ ನೋಡಿರಾತು, ಟ್ರೈ ಮಾಡಿರಾತು ಅಂತೇಳಿ ಬಾಳ್ಗೆ ಒಳಗೆ ಮಾಡತ್ತಿದ್ನಿ. ಇವಾಗ ಇದಕ್ಕೆ ನೋಡಿರಿ ಅರಶಿನ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಮಚದಷ್ಟು ವಾಂಗಿಬಾತ್ ಪೌಡ್ರು, ಒಂದು ಚಮಚದಷ್ಟು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ನಾವು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸಾಲ್ಟ್ ಹಾಕ್ಕೋಬೇಕು ನೋಡಿರಿ. ನಮ್ಮ ಮನ್ಯಾಗ ಪುಡಿ ಉಪ್ಪು ಖಾಲಿಯಾಗಿತ್ತು, ಹಾಗಾಗಿ ಕಲ್ಲುಪ್ಪನ್ನ ಹಾಕ್ಕೊಳತ್ತೀನಿ. ಸ್ವಲ್ಪ ಮೆಷರ್ಮೆಂಟ್ ಸಿಗತ್ತಿರಲಿಲ್ಲ ನನಗೆ, ಅದಕ್ಕೆ ಫಸ್ಟ್ ಸ್ವಲ್ಪ ಹಾಕ್ಕೊಂಡು ಆಮೇಲೆ ಟೇಸ್ಟ್ ನೋಡಿ ಹಾಕಿರಾತಂಥೇಳಿ ಇವಾಗ ನಾನು ಒಂಚೂರನ ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಅಕ್ಕಿ ಹಾಕ್ಕೊಳತ್ತೇನೆ ನೋಡಿರಿ. ನಾನು 1.5 ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ನಿ. ಅಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ.
1.5 ಗ್ಲಾಸಿಗೆ 3 ಗ್ಲಾಸಷ್ಟು ನೀರು ಹಾಕ್ತೇನೆ ನಾನು ಕುಕ್ಕರ್ ಒಳಗೆ. ಇವಾಗ ಇಲ್ಲಿ ಬಾಳ್ಗೆ ಒಳಗೆ ಮಾಡ್ತಿರೋದ್ರಿಂದ 1.5 ಗ್ಲಾಸಿಗೆ 3.5 ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೇನೆ ನೋಡಿರಿ. ಒಂದು ಅರ್ಧ ಕಪ್ಪಷ್ಟು ನೀರನ್ನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೇನೆ. ಕುಕ್ಕರ್ ಒಳಗಾದ್ರೆ ಹಬೆ ಒಳಗೆ ನೀಟಾಗಿ ಕರೆಕ್ಟಾಗಿ ಬೇಯ್ತೈತಿ. ಈ ಪಾತ್ರೆ ಒಳಗೆ ಸ್ವಲ್ಪ ನೀರು ಜಾಸ್ತಿ ಹಿಡಿತೈತಿ, ಅದಕ್ಕಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿರಿ. ಇವಾಗ ನೀವು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಐತೋ ಇಲ್ಲೋ ನೋಡ್ಕೋಬೋದು. ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳಕತ್ತೀನಿ. ಇದು ಇದ್ರೆ ಹಾಕೋರಿ, ಇರಲಿಲ್ಲ ಅಂದ್ರೆ ಏನಿಲ್ಲ. ಕಸೂರಿ ಮೇಥಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಕುದಿಸ್ಕೋಬೇಕು. ಮುಚ್ಚಳ ಮುಚ್ಚಿನೂ ಕುದಿಸ್ಕೋಬೋದು, ಆದರೆ ಅವಾಗವಾಗ ತೆಗೆದು ಸ್ವಲ್ಪ ತಿರುವಾಡಿ ನೋಡ್ತಿರಬೇಕು. ನಾನಿವಾಗ ಇದನ್ನು ನೋಡಿರಿ ಕರೆಕ್ಟಾಗಿ ಇದನ್ನು ನೀರೆಲ್ಲ ಅದು ಖಾಲಿ ಆಗೋವರೆಗೂ ಕುದಿಸ್ಕೊಂಡಿದ್ದೀನಿ. ಈ ರೀತಿ ರೆಡಿ ಆಗೈತಿ. ಇವಾಗ ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು 2 ನಿಮಿಷ ಲೋ ಫ್ಲೇಮ್ ಒಳಗೆ ಇದನ್ನು ಹಬೆ ಒಳಗನ ಮತ್ತೆ ಮುಚ್ಚಿ ಬೇಯಿಸಾಕಿಡ್ತೀನಿ. ಆವಾಗ ಕರೆಕ್ಟಾಗಿ ಪಾಲಕ್ ರೈಸು ರೆಡಿ ಆಗಿಬಿಡ್ತೈತಿ. ನೋಡಿರಿ ಇವಾಗ ಪಾಲಕ್ ರೈಸ್ ರೆಡಿ ಆಗೈತಿ. ನಮ್ಮ ಮನೆಯವ್ರಿಗೆ ಮತ್ತು ಸಾನೋಗ ನಾನು ಹಾಕ್ಕೊಡಕತ್ತೀನಿ. ಹಂಗೆ ಅವ್ರಿಗೆ ಊಟ ಹಾಕ್ಕೊಟ್ಟು ನಾನು ಊಟ ಮಾಡೀನಿ. ಊಟ ಮಾಡಿ ಇವಾಗ ಸ್ವಲ್ಪ ಮೆಹಂದಿ ಕಲಸಿಟ್ರಾಯ್ತು ತಲೆಗೆ ಹಚ್ಕೊಳಕಂಥೇಳಿ ಮೆಹಂದಿ ಕಲ್ಸಾಕತ್ತಿದ್ನಿ. ಮೊನ್ನೆ ಎಲ್ಲ ಹಚ್ಕೋಬೇಕನ್ನಿ, ಸ್ವಲ್ಪ ನೆಗಡಿ ಬಂದಂಗೆ ಆತಲ್ಲ, ಅದಕ್ಕಾಗಿ ನಾನು ಹಚ್ಕೊಂಡಿರಲಿಲ್ಲ. ಇವಾಗ ಕಲಸಿಡಾತೀನಿ ನೋಡಿರಿ, ನಾಳೆಗೆ ಹಚ್ಕೊಂಡ್ರಾತಂತೇಳಿ. ಫಸ್ಟ 1.5 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಹಾ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ನಮ್ಮ ಮನೆಯೊಳಗೆ ಯಾವುದು ಯೂಸ್ ಮಾಡ್ತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರಿ ಅದನ್ನು ಹಾಕ್ಕೊಳ್ರಿ. ಆಮೇಲೆ ಇದಕ್ಕೊಂದು 3 ಚಮಚದಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೆ ನಾನು. ಅದು ಭಾಳ ಸಣ್ಣದೈತಿ ಸ್ಪೂನ, ಹಾಗಾಗಿ 3 ಚಮಚ ಹಾಕ್ಕೊಂಡಿದ್ದೀನಿ. ನೀವು ಮಾಮೂಲಿ ಏನದು ಸ್ಪೂನ್ ಇರ್ತಾವಲ್ಲ ಅದರಲ್ಲಿ ಆದ್ರೆ ಒಂದು ಹಾಕೋರಿ. ಹಾಕಿ ಅದನ್ನು ನಾವು ಕುದಿಯಾಕಿಡಬೇಕು. ಅದು 1.5 ಗ್ಲಾಸ್ ಐತಲ್ಲ ನೀರು, ಅದು 1 ಗ್ಲಾಸ್ ಆಗೋವರೆಗೂ ನಾವು ಅದನ್ನು ಕುದಿಯಾಕೆ ಬಿಡಬೇಕು. ಈ ಕಡೆ ನೋಡಿರಿ ನಾನು ಮೆಹಂದಿ ಪ್ಯಾಕೆಟ ತೊಗೊಂಡು ಬಂದಿದ್ನಿ, 150 ಗ್ರಾಮ್ದದು. ನೂಪುರ್ ಮೆಹಂದಿ ಯೂಸ್ ಮಾಡಿರ್ತೇನೆ ನಾನು ಯಾವಾಗಲೂ. ಅದನ್ನು ನಾನು ನೋಡಿರಿ ಇವಾಗ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈ ಕಬ್ಬಿಣದ ಪಾತ್ರೆ ಬರ್ತಾವಲ್ಲ ಅದರೊಳಗೆ ಕಲಸಿಟ್ರಂತೂ ಇನ್ನೂ ಭಾಳ ಚಲೋ. ನಮ್ಮ ಮನೆಯೊಳಗಿಲ್ಲ, ಹಾಗಾಗಿ ನಾನು ಯಾವಾಗಲೂ ಸ್ಟೀಲು ಏನದು ಪಾತ್ರೆ ಒಳಗೆ ಕಲಸಿಟ್ಟಿರ್ತೀನಿ. ಇದಕ್ಕೆ ಇವಾಗ ನಾನು ಒಂದು 2 ವಿಟಮಿನ್ ಇ ಟ್ಯಾಬ್ಲೆಟ್ನ ಹಾಕ್ಕೊಳಕತ್ತೀನಿ. ಇದು ಇದ್ರೆ ಹಾಕೋರಿ, ಇದೇನು ಭಾಳ ಕಡ್ಮೆಗೆ ಸಿಗ್ತತಿ, ಎಲ್ಲ ಮೆಡಿಕಲ್ ಶಾಪ್ ಒಳಗೂ ಸಿಗ್ತತಿ. ಒಂದು ಸರಿ ಒಂದು ಪ್ಯಾಕೆಟ್ ತಂದು ಇಟ್ಕೊಂಡ್ರೆ ಅಂದ್ರೆ ನಾವು ಮಖಕ್ಕೆ ಹಚ್ಕೋಬೋದು, ತಲೆಗೆ ಹಚ್ಕೋಬೋದು, ಎಲ್ಲದಕ್ಕೂ ಯೂಸ್ ಆಗ್ತತಿ. ಹಾಗಾಗಿ ನಾನು ಯಾವಾಗಲೂ ಒಂದು ಪ್ಯಾಕೆಟ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಟ್ಯಾಬ್ಲೆಟ್ನ ಕಟ್ ಮಾಡಿ ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವೇನು ಕುದಿಯಾಕಿಟ್ಟವಲ್ಲ ಅದೇನು ಕುದಿಯಾಕತ್ತಿತ್ತು. ಅಷ್ಟೊತ್ತಿಗಾಗಲೇ ನಾನು ಮಧ್ಯಾಹ್ನ ಒಂದು ಆಯಿಲ್ ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಸೋಸಿ ಇಟ್ಕೊಂಡ್ರಾತಂತೇಳಿ ಇವಾಗ ಸೋಸ್ಕೊಳಕತ್ತೀನಿ ನೋಡಿರಿ. ಪೂರ್ತಿ ತಣ್ಣಗಾಗಿತ್ತು, ಆದ್ರೆ ನಾನು ಮಧ್ಯಾಹ್ನ ಸೋಸಿ ಇಟ್ಕೋಬೇಕಂತಂದ್ರೆ ಆಗಿರಲಿಲ್ಲ. ಆಗ ಊಟ ಮಾಡಿದ ತಕ್ಷಣ ಸಾನು ನಾನು ಮಲ್ಕೊಂಡ್ಬಿಟ್ಟಿವಲ್ಲ, ಅದಕ್ಕಾಗಿ ಅದು ಸೋಸಿರಲಿಲ್ಲ. ಇವಾಗ ಸೋಸಿ ಇಟ್ಕೊಂಡ್ರಾತಂಥೇಳಿ ಸೋಸ್ಕೊಳತ್ತೀನಿ ನೋಡಿರಿ. ಹಂಗೆ ಅದು ಏನದು ಜರಡಿ ಐತಲ್ಲ ಅದ್ರ ಮೇಲೆ ಸೋಸ್ಕೊಂಡು ಬಿಟ್ನಿ ಅಂದ್ರೆ ಈ ಮೆಂತ್ಯ ಕಾಳು ಆಮೇಲೆ ಇದ್ರದ್ದು ಸಣ್ಣ ಸಣ್ಣದು ಏನಾದರೂ ಪುಡಿ ಇತ್ತಂದ್ರೆ ಎಣ್ಣೆ ಒಳಗೆ ಹೋಗ್ಬಿಡ್ತೈತಿ. ಅದಕ್ಕಾಗಿ ಒಂದು ಬಟ್ಟೆ ಮೇಲೆ ಹಾಕಿ ನಾನಿವಾಗ ಇದನ್ನು ಸೋಸ್ಕೊಳಕತ್ತೀನಿ. ಮಾಮೂಲಿ ಬ್ಲೌಸ್ ಪೀಸ್ ಇರ್ತಾವಲ್ಲ ಮನೆಯೊಳಗೆ ಯೂಸ್ ಮಾಡದೇ ಇರುವಂಥದ್ದು ಬ್ಲೌಸ್ ಪೀಸು, ಅದನ್ನು ನೋಡ್ರಿ ತೊಗೊಂಡಿದ್ದೆ ನಾನು. ಇದನ್ನು ಈ ರೀತಿ ಏನಾದರೂ ಹಿಂಡಾಕನ ಇಟ್ಬಿಟ್ಟನಿ. ಇವಾಗ ನಾವು ಕಾಟನ್ ಬಟ್ಟೆ ಒಳಗೆ ಹಿಂಡ್ತಾವಂತಂದ್ರೆ ಅದರಲ್ಲಿ ಅಷ್ಟು ನೀಟಾಗಿ ಅದು ಬರೋಂಗಿಲ್ಲ. ಈ ರೀತಿ ಬ್ಲೌಸ್ ಪೀಸಲ್ಲಿ ಹಿಂಡಿ ನೋಡ್ರಿ, ಇದು ಅಗದಿ ನೀಟಾಗೆ ಎಲ್ಲ ಏನು ಪನ್ನೀರ್ ಮಾಡಿದ್ದು ಹಿಂಡಿರನು ಅಷ್ಟೇ ನೀಟಾಗಿ ನೀರೆಲ್ಲ ಬರ್ತೈತಿ. ಇವತ್ತು ಅಷ್ಟೇ ನೋಡ್ರಿ, ನಾನು ಎಣ್ಣೆ ಎಲ್ಲ ಇದ್ರೊಳಗನೆ ಹಿಂಡಿನಿ, ನೀಟಾಗಿ ಎಲ್ಲ ಬಂತು. ಮೊನ್ನೆ ಹೂರ್ಣ ಸ್ವಲ್ಪ ತೆಳುವಾಗಿತ್ತು, ಅವತ್ತೂ ಅಷ್ಟೇ ಅದು ಅರ್ಬಿಲೇನ ಹಿಂಡಿದ್ದೀವಿ. ಮತ್ತು ಅದನ್ನು ವಾಶ್ ಮಾಡಿ ಇಟ್ಬಿಡ್ತೇನೆ, ಏನಾದರೂ ಹಿಂಗೆ ಹಿಂಡಾಕನ ಯೂಸ್ ಮಾಡ್ಕೊಂಡಿರ್ತೇನೆ ಆ ಬ್ಲೌಸ್ನ. ಇವಾಗ ನೋಡ್ರಿ ಎಣ್ಣೆ ರೆಡಿ ಆಗೈತಿ. ಇವಾಗ ಒಂದು ಡಬ್ಬಿಗೆ ಹಾಕಿ ಇಟ್ಕೊಳಕತ್ತೀನಿ. ಇದನ್ನು ವಾರದಲ್ಲಿ 2 ಸಾರಿ ನಾವು ಹಚ್ಕೊಂಡ್ರೆ ಸಾಕು, ಕೂದಲು ಉದುರೋದು ಕಡಿಮೆ ಆಗ್ತತಿ. ನೀವು ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ. ನಾನಂತೂ ಸುಮಾರು ವರ್ಷದಿಂದ ನಾನಿನ್ನೂ ಯೂಟ್ಯೂಬ ಮಾಡ್ತಿರ್ಲಿಲ್ಲ, ಅವಾಗಿಂದನೂ ಅಷ್ಟೇ ನಾನು ಇದೇ ಹೇರ್ ಆಯಿಲನ್ನು ಯೂಸ್ ಮಾಡ್ತೀನಿ. ಸಾನ್ವಿಗೂ ಅಷ್ಟೇ ಇದೇ ಎಣ್ಣೆನ ನಾನು ಬಳಸ್ತೀನಿ. ಮಾಮೂಲಿ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಕ್ಕಿಂತ ಈ ರೀತಿ ಮಾಡ್ಕೊಂಡಿವಿ ಅಂತಂದ್ರೆ ಭಾಳ ಹೆಲ್ದಿಯಾಗಿರೋ ಹೇರ ಬೆಳಿತಾವು. ಮತ್ತು ನಾ ಏನೇನು ಇದಕ್ಕೆ ಐಟಮ್ ಹಾಕಿದನಲ್ಲ ಅದೆಲ್ಲ ನೋಡಿರಿ ಮನೆ ಹತ್ರನ ಸಿಗುವಂಥ ಐಟಮ್ಸು, ಯಾವುದು ಅಂಗಡಿಯಿಂದ ದುಡ್ಡು ಕೊಟ್ಟು ತರಬೇಕಂತ ಏನಿಲ್ಲ, ಎಲ್ಲ ನ್ಯಾಚುರಲಾಗಿ ಸಿಗುವಂಥದ್ದು ತೊಗೊಂಡು ಹಾಕಿ ಮಾಡ್ಕೊಳ್ರಿ. ನಾನಂತೂ ಇದೇ ಥರನ ಮಾಡ್ಕೊಂಡಿರ್ತೇನೆ. ಇನ್ನೊಂದು 15-20 ದಿವಸ ಎಣ್ಣೆದೇನು ಟೆನ್ಷನ್ ಇಲ್ಲ ನೋಡ್ರಿ. ಇನ್ನು ಇವಾಗ ಕುದಿಯೋಕೆ ಇಟ್ಟಿದ್ನಲ್ಲ ಚಾ ಪುಡಿ, ಅದು ಕುದ್ದಿತ್ತು. ಅದು ಸ್ವಲ್ಪ ತಣ್ಣಗಾಗಿ ಬಿಟ್ಟಿದ್ನಿ, ನೀರೊಳಗೆ ಇಟ್ಟಿದ್ನೇನ, ಅದು ತಣ್ಣಗಾದ್ಮೇಲೆ ಇವಾಗ ಮೆಹಂದಿ ಕಲಿಸ್ಕೊಳಕತ್ತೀನಿ. ಇದು ಸ್ವಲ್ಪ ಜಾಸ್ತಿ ಆಯಿತು, ನಾನು ಕಲಿಸ್ಬೇಕಾದ್ರೆ ಒಂಚೂರು ತೆಗ್ದಿಡಬೇಕಿತ್ತು. ಯಾವಾಗಲೂ 100 ಗ್ರಾಮ್ದು ತೊಗೊಂಡು ಬಂದು ನಾನು ಹಚ್ಕೋತಿದ್ನಿ, ಅದು ಕರೆಕ್ಟಾಗಿ ನನ್ನ ಕೂದಲಿಗೆ ಆಗ್ಬಿಡ್ತಿತ್ತು. ಇವತ್ತು 150 ಗ್ರಾಮ್ ನೋಡಿರಿ, ನಾನು ಹಂಗೆ ನಾನು ಕಲಿಸ್ಬಿಟ್ನಿ, ಸ್ವಲ್ಪ ಜಾಸ್ತಿ ಆಯಿತು. ಮತ್ತು ಇನ್ನೊಂದು ಸರಿ ಹಚ್ಕೊಂಡ್ರಾಯ್ತು ಫ್ರಿಜ್ ಒಳಗಿಟ್ಟ ಅಂಥೇಳಿ ಎಲ್ಲನೂ ಕೂಡಿ ಇವಾಗ ಕಲ್ಸಾಕತ್ತೀನಿ ನಾನು. ಫಸ್ಟ ನಾನೇನು ಅದು ಡಿಕಾಕ್ಷನ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದ ನೀರನ್ನು ಹಾಕ್ಕೊಂಡು ಕಲಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಾನು ಇದನ್ನು ಕಲ್ಸ್ಕೊಳತ್ತೀನಿ ನೋಡಿರಿ. ಮತ್ತು ಭಾಳ ತೆಳು ಮಾಡ್ಕೊಬಾರ್ದು, ತೆಳು ಮಾಡ್ಕೊಂಡ್ರೆ ಕೂದಲ್ದಾಗ ನಿಲ್ಲಂಗಿನ ಇಲ್ಲದು, ಒಂಚೂರು ಗಟ್ಟಿನೇ ಇರಬೇಕು. ಈ ರೀತಿ ನಾನು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ರಾತ್ರಿ ನಾನು ಕಲಸಿಡ್ಬೇಕು, ಇದನ್ನು ಸ್ವಲ್ಪ ಹೊತ್ತು ನೆನಿಬೇಕಿದು, ಅದಕ್ಕಾಗಿ ರಾತ್ರಿ ಕಲಸಿಟ್ಟು ಬೆಳಗ್ಗೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿರಿ. ಇವಾಗ ರೆಡಿ ಮಾಡಿಟ್ಟೇನಿ, ಇನ್ನು ನಾಳೆ ಹಚ್ಕೋತೀನಿ ಬೆಳಗ್ಗೆ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.